ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಬೆಂಗಳೂರಿನಲ್ಲಿ ಮಳೆ ಸೃಷ್ಟಿಸಿರುವಂತಹ ಅವಾಂತರಗಳು ಅಷ್ಟಿಷ್ಟಲ್ಲ. ಕೇವಲ ಮನೆಗೆ ನೀರು ನುಗ್ಗಿದ್ರೆ ಹೇಗೋ ಮಾಡ್ಬೋದು, ಆದ್ರೆ ವ್ಯಾಪಾರನೇ ಆಗ್ತಾ ಇಲ್ಲ ಅಂತಂದ್ರೆ ಜನರ ಜೀವನ ಎಷ್ಟರ ಮಟ್ಟಿಗೆ ಹೊಡೆತ ಬೀಳುತ್ತೆ. ಕೇವಲ 2 ದಿನ ಸುರಿದಿರುವಂತಹ ಮಳೆ ಇವತ್ತು ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕುವಂತಹ ಪರಿಸ್ಥಿತಿಗೆ ತಂದು ನಿಲ್ಸಿರುವಂತದ್ದು. ಸೊ ಅದ್ರ ಜೊತೆಗೆ ಯಾರ್ಯಾರಿಗೆ ಎಷ್ಟರ ಮಟ್ಟಿಗೆ ಹೊಡೆತ ಬಿದ್ದಿದೆ, ಏನೆಲ್ಲ ಸಮಸ್ಯೆಗಳಾಗಿದಾವೆ, ಎಷ್ಟೆಲ್ಲ ಪ್ರಾಬ್ಲಮ್ಸ್ ಗಳಾಗಿದೆ ಅಂತ ನೋಡ್ತಾ ಹೋಗೋಣ ಬನ್ನಿ. 2 ದಿನಗಳಿಂದ ಸುರಿತಾ ಇರುವಂತಹ ಮಳೆ ಬೆಂಗಳೂರಿಗರ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕುವುದಕ್ಕೆ ಮುಂದಾಗಿರುವಂತಹದ್ದು. ನಿನ್ನೆ ಒಂದು ದಿನ ಸಂಪೂರ್ಣವಾಗಿ ಮಳೆಯಾಗಿದೆ, ಮೊನ್ನೆ ರಾತ್ರಿ ಇಡೀ ಆಗಿದೆ. ಇವತ್ತು ವ್ಯಾಪಾರ ಇಲ್ಲದೆ ಕಂಗಾಲಾಗಿರುವಂತಹದ್ದು. ಈಗ ನಾನು KR market ಅಲ್ಲಿ ಇದ್ದೀನಿ. ಇಲ್ಲಿರುವಂತಹ ದೃಶ್ಯಾವಳಿಗಳನ್ನ ನೀವು ಸಂಪೂರ್ಣವಾಗಿ ನೋಡ್ಬೋದು. ಯಾವ ರೀತಿಯಾಗಿ ಹೂವಿನ ವ್ಯಾಪಾರದ ಜೊತೆಗೆ ಏನೆಲ್ಲ ಅಂದ್ರೆ ತರಕಾರಿ ವ್ಯಾಪಾರಸ್ಥರಿಗೂ ಸಹ ಸಂಪೂರ್ಣವಾಗಿ ಹೊಡೆತ ಬಿದ್ದಿರುವಂತದ್ದು ನೋಡ್ತಾ ಇರ್ಬೋದು. ದೃಶ್ಯಾವಳಿಗಳಲ್ಲಿ ಕಾಸ್ಟ್ಲಿ ಕಾಸ್ಟ್ಲಿ ಹೂಗಳನ್ನ ತಂದು ಕಲರ್ಫುಲ್ ಆಗಿ ಅದನ್ನ ರೆಡಿ ಮಾಡಿ ಹೂವಿನ ಹಾರ ಮಾಡಿ ವ್ಯಾಪಾರ ಇಲ್ಲದೆ ಈ ರೀತಿಯಾಗಿ ರಸ್ತೆಯಲ್ಲಿ ಬಿಸಾಕಿ ಹೋಗಿರುವಂತಹದನ್ನ ನಾವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಗುಲಾಬಿ ಹೂಗಳಾಗಿರ್ಬೋದು, ಹೂಗಳಿದಾವೆ, ಏನು ಹೂಗಳು ಸ್ಟಾಕ್ ಇದಾವೆ, ಬೇರೆ ಬೇರೆ ಭಾಗದಿಂದ ಬರ್ತಾ ಇದಾವೆ. ಆದ್ರೆ ತಗೊಳ್ಳುವಂತವ್ರೆ ಇಲ್ಲ ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಒಂದು ನೋವಾಗಿರುವಂತಹದ್ದು, ವ್ಯಾಪಾರಸ್ಥರ ನೋವಾಗಿರುವಂತಹದ್ದು. ಹಾಗಾದ್ರೆ ಇಲ್ಲೊಬ್ರು ಅಮ್ಮ ಇದಾರೆ, ನಾನು ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಅವರು ಗುಲಾಬಿ ಹೂವನ್ನ ಮಾರಾಟ ಮಾಡುವಂತವ್ರು, ಅವ್ರಿಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ ವ್ಯಾಪಾರ ಇಲ್ಲದೆ ಅಂತ ಹೇಳಿ ನಾನು ಮಾತಾಡ್ತೀನಿ. ಅಮ್ಮ, ಈಗ ವ್ಯಾಪಾರ ಇದೆಯಾ ಇಲ್ವಾ?
ಇಲ್ಲ ಸರ್, ಮಳೆ ಮಳೆ.
ಸಮಸ್ಯೆ ಎಷ್ಟಾಗ್ತಿದೆ? ಪ್ರಾಬ್ಲಮ್ಸ್
5,000 4,000 ಹಾಕತ್ತೆ.
ಅಷ್ಟೇ. ಬಂಡವಾಳ ಎಷ್ಟು ಹಾಕಿದ್ದೀರಾ?
ಬಂಡವಾಳ ಬಂಡವಾಳ ಬಂಡವಾಳ.
ಹಾ, 5,000. ವ್ಯಾಪಾರ ಎಷ್ಟಾಗಿದೆ? ಇಲ್ಲ.
ಮಳೆ.
ಸೊ ಸಂಪೂರ್ಣವಾಗಿ ವ್ಯಾಪಾರ ಇಲ್ಲದೆ ಅವರು ಏನು ಸಮಸ್ಯೆಯನ್ನ ಅನುಭವಿಸುವಂತಹ ಸ್ಥಿತಿ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ರಸ್ತೆಯ ಉದ್ದಕ್ಕೂ ಹೂವಿನ ಸರಮಾಲೆಗಳನ್ನ ಯಾವ ರೀತಿ ಹೂವನ್ನು ಚೆಲ್ಲಿರುವಂತದ್ದು ಈ ದೃಶ್ಯಾವಳಿಗಳಲ್ಲಿ ನಾವು ಗಮನಿಸಬಹುದು. ಏನು ಒಂದಷ್ಟು ತುಂಬಾ ಕಾಸ್ಟ್ಲಿ ಹೂಗಳನ್ನ ತಂದು ಈ ರೀತಿಯಾಗಿ ಕಟ್ಟಿರುವಂತಹ ಹೂಗಳಾಗಿರ್ಬೋದು, ಸೇವಂತಿಗೆ ಹೂವಾಗಿರ್ಬೋದು, ಮಲ್ಲಿಗೆ ಹೂವಾಗಿರ್ಬೋದು, ಎಲ್ಲಾ ಹೂಗಳು ರಸ್ತೆಯಲ್ಲಿ ಬಿದ್ದಿರುವಂತಹದ್ದು ಚಲ್ಲಾಪಿಲ್ಲಿಯಾಗಿ. ಹಬ್ಬ ಹರಿದಿನ ಬಂದ್ರೆ ಸಾಕು KR market ಅಲ್ಲಿ ಸಂಪೂರ್ಣವಾಗಿ ಜನ ಜಂಗುಳಿರುವಂತದ್ದನ್ನ ನಾವು ನೋಡಿರ್ತೀವಿ. ಆದ್ರೆ ಇವತ್ತು ಮಳೆಯಿಂದಾಗಿ ಈ ರೀತಿಯಾಗಿ ರಸ್ತೆಯಲ್ಲಿ ಬಿದ್ದಿರುವಂತದ್ದು ಏನು ಕಬ್ಬಿನ ದಿಂಡ, ಬಾಳೆ ದಿಂಡಾಗಿರ್ಬೋದು, ಕಬ್ಬಿನ ದಿಂಡಾಗಿರ್ಬೋದು, ಪೂಜೆಗೆ ಏನೆಲ್ಲ ಹೂಗಳು ಬೇಕು ಆ ಎಲ್ಲವೂ ಸಹ ಈಗಾಗ್ಲೇ ರಸ್ತೆಯಲ್ಲಿ ಬಿದ್ದಿರುವಂತಹದ್ದು. ಸೊ ಸಂಪೂರ್ಣವಾಗಿ ವ್ಯಾಪಾರಕ್ಕೆ ಹೊಡೆತ ಬಿದ್ದಿದೆ. ನಮ್ಗೆ ಕೇಳೋರಿಲ್ಲ, ಆದ್ರೆ ನಮ್ಗೆ ಸರ್ಕಾರ ಏನಾದ್ರೂ ಅನುಕೂಲ ಮಾಡ್ಕೊಡ್ಲಿ ಅಂತ ಹೇಳಿ ಇಲ್ಲಿರುವಂತಹ ಒಂದಷ್ಟು ವ್ಯಾಪಾರಿಗಳು ತಮ್ಮ ನೋವನ್ನು ಸಹ ಈಗಾಗ್ಲೇ ಹಂಚಿಕೊಂಡಿರುವಂತಹದ್ದು. ಸಮಸ್ಯೆ ಎಷ್ಟು ಹಾನಿ ಆಯ್ತು?
1 ರೂಪಾಯಿ ಸಿಕ್ಕಿಲ್ಲ, ಲಾಸು.
ಹಾನಿ ಆಯ್ತು.
ಮಾಡಿದ್ರಿ?
100 ರೂಪಾಯಿನೇ, 200 ರೂಪಾಯಿಗೆ ತಗೊಂಡ್ವಿ, 100 ರೂಪಾಯಿ ಹೋಗೋಯ್ತು. ಅದು ತಗೊಳ್ಳಿಲ್ಲ ಅಂದ್ರೆ ವೇಸ್ಟ್, ಬಿಸಾಕ್ಬೇಕು, ಲಾಸೇ ಇವತ್ತು.
ಓಕೆ, ಈಗ ಏನಾದ್ರು ನಿಮ್ಗೆ ಅಧಿಕಾರಿಗಳು ಏನು ಹೆಲ್ಪ್ ಮಾಡ್ತಾರೆ?
ಏನ್ ಹೆಲ್ಪ್ ಮಾಡ್ತಾರೆ? ಏನ್ ಹೆಲ್ಪ್ ಮಾಡ್ತಾರೆ ನಮ್ಗೆ? ಏನು ಹೆಲ್ಪ್ ಮಾಡಲ್ಲ. ನಾವು ದುಡ್ಡು ತಗೋಬೇಕು, ಹೂವು ತಗೋಬೇಕು, ಮಾರಬೇಕು. ಮಳೆ ಬಂದ್ರೆ, ಬಿಸಿಲು ಬಂದ್ರೆ ಪರವಾಗಿಲ್ಲ, ಮಳೆ ಬಂದ್ಬಿಟ್ರೆ 1 ರೂಪಾಯಿ ಲಾಭ ಇಲ್ಲ. ಹೋಯ್ತು ನಂದು 3000 ರೂಪಾಯಿ.
ಈಗ ಜೀವನ ಹೆಂಗೆ ನಿಮ್ದು?
ಏನ್ ಮಾಡೋದು, ಮನೆ ಕೆಲ್ಸಕ್ಕೆ ಹೋಗ್ತೀವಲ್ಲ.
ಓಕೆ, ಎಷ್ಟು ಕೊಟ್ಟು ತಂದಿದ್ರಿ ಹೂವನ್ನ?
ಹೂವು ಒಂದು ಕುಚ್ಚು 200 ರೂಪಾಯಿ ಅಂದ್ರೆ 20 ಕುಚ್ಚಿಗೆ ಎಷ್ಟಾಯ್ತು? 4000 ಆಗಿಲ್ಲ.
4000 ಕೊಟ್ಟು ತಂದಿದ್ರಿ. ಈಗ 4000 ರೂಪಾಯಿ ಆಗಿಲ್ಲ, ಚಲ್ ಬಿಟ್ಟಿದ್ದೀರಾ.
ಆಗಿಲ್ಲ, ಹೋಯ್ತು. 100 ರೂಪಾಯಿ ಕೊಟ್ಟೆ, ಇನ್ನು 100 ರೂಪಾಯಿ ಲಾಸ್ ಆಯ್ತು.
ವ್ಯಾಪಾರನೇ ಇಲ್ಲಮ್ಮ. ರಾತ್ರಿ 3 ಗಂಟೆಗೆ ಬಂದಿದ್ವಿ ನಾವು. ವ್ಯಾಪಾರನೇ ಇಲ್ಲ, ಎಲ್ಲ ಲಾಸ್ ಮಾಡ್ಕೊತಾ ಇದೀವಿ. ವ್ಯಾಪಾರ ಇಲ್ಲ, ಹೂವು ಎಲ್ಲ ಲಾಸ್ ಅಮ್ಮ.
ಎಷ್ಟು ಕೊಟ್ಟು ಹೂ?
ಒಂದು 5,000 ನಾವು ಬಂಡವಾಳ ಹಾಕಿದ್ರೆ 3,000 ಹೊರಟೈತೆ. ವ್ಯಾಪಾರನೇ ಇಲ್ಲ, ಎಲ್ಲ ಲಾಸ್ ಮಾಡಿ.
ಈಗ ಮಳೆ ಬಂದಿರೋದ್ರಿಂದ ಎಷ್ಟು ಸಮಸ್ಯೆ ಆಗ್ತಿದೆ?
ಮಳೆ ಬಂದಿರೋದಕ್ಕೆ ನಮ್ಮ 3,000 ಲಾಸ್ ಆಗೈತೆ ನಮ್ಗೆ. ಎಲ್ಲ ಹಂಗೆ ಬಿದ್ದವೆ, ವ್ಯಾಪಾರನೇ ಇಲ್ಲ,
ತಗೊಳಕ್ ಬರ್ತಾ ಇಲ್ವಾ ಜನರು?
ಜನನೇ ಇಲ್ಲ. ಮಳೆ ಒಳಗೆ ಎಲ್ಲಿಗೆ ಬರ್ತಾರೆ? ಲಾಸ್ ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ.
ಮತ್ತೆ ಈಗ ಹೊಟ್ಟೆ ಪಾಡೆ ಹೇಗೆ ಈಗ?
ಏನು ಮಾಡೋಣಮ್ಮ, ಹೊಟ್ಟೆ ಪಾಡು ಹಂಗೆ ಮಾಡ್ತಾ ಇದೀವಲ್ಲ. ಹ್ಞೂ
ಇನ್ನೂ 3-4 ದಿನ ಮಳೆ ಆಗುತ್ತೆ ಅಂತ ಹೇಳಿದಾರೆ.
ಹಾಂ, ಹಿಂಗೆ ಬಾಧೆ ಬೀಳ್ತಾ ಇದ್ದೀವಮ್ಮ.
ಮತ್ತೆ ಇನ್ನೂ 3-4 ದಿನ ಹಿಂಗೆ ಮಳೆ ಆದ್ರೆ
ಏನೋ ಬರ್ತದೇನೋ ಅಂತ ನೋಡ್ತಾ ಇರ್ತೀವಿ, ಕಷ್ಟ ಬೀಳ್ತಾ ಇದ್ದೀವಿ. ರಾತ್ರಿ 3 ಗಂಟೆ 2 ಗಂಟೆಗೆ ಬರ್ತೀವಿ ನೋಡಿ. ಇಷ್ಟೊತ್ತವರೆಗೂ ಊಟ ಇಲ್ಲ, ಕಾಫಿ ನೀರಿಲ್ಲ. ಕುತ್ಕೊಂಡು 10 ಗಂಟೆವರೆಗೂ ವ್ಯಾಪಾರ ಮಾಡ್ಕೊಂಡು ಕುತ್ಕೊಂಡು ಏನಪ್ಪ ಹೊಟ್ಟೆ ಪಾಡು ಮಾಡ್ಕೊಂಡು ಹೋಗ್ತೀವಿ.
ಬೆಂಗಳೂರಿನಲ್ಲಿ ಮಳೆ ಬಂದ್ರೆ ಸಾಕು ಸಾಗರದಂತೆ ಮನೆ ಹತ್ರ ಹರಿಯುವಂತದ್ದು. ಈಗ ಈ ಬೆಂಗಳೂರಿನ ಮಳೆ ಕೇವಲ ಸಾರ್ವಜನಿಕರಿಗಲ್ಲ, ವ್ಯಾಪಾರಸ್ಥರಿಗೂ ಸಹ ಒಂದ್ ರೀತಿಲಿ ತಟ್ಟಿರುವಂತದ್ದು. ಇಲ್ಲಿ ಹೂವಿನ ವ್ಯಾಪಾರಸ್ಥರಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಅಮ್ಮ ನಮಸ್ತೆ.
ಅಯ್ಯೋ, ಬೆಳಗ್ಗೆಯಿಂದ ನೆಂದು ನೆಂದು ನೀರು ಕುಡ್ಕೊಂಡಿದೀವಿ, ವ್ಯಾಪಾರನೇ ಇಲ್ಲವ, ಎಲ್ಲ ಲಾಸ್ ಮಾಡ್ಕೊಂಡಿದೀವಿ.
3 ದಿವಸದಿಂದ ಹಂಗೆ ಇದೆ.
3 ದಿವಸದಿಂದ ಹಂಗೆ ಇದೆ. ನಿನ್ನೆಯಿಂದ 5,000 ರೂಪಾಯಿ ಲಾಸ್ ಆಗಿದೆ.
ಇನ್ನೂ 3 ದಿನ ಹಿಂಗೆ ಮಳೆ ಆದ್ರೆ ಹೆಂಗೆ?
ಇನ್ನು 3 ದಿನ ಹಿಂಗೆ ಆದ್ರೆ ಏನ್ ಸ್ವಾಮಿ ಮಾಡೋದು? ಹೊಟ್ಟೆ ಪಾಡಕ್ ಬರ್ಲೇಬೇಕು, ಹೊಟ್ಟೆ ಪಾಡಕ್ ಬರ್ತೀವಿ, ಎಲ್ಲ ಲಾಸ್ ಆಗುತ್ತೆ, ಏನ್ ಮಾಡಕ್ಕೂ ಆಗಲ್ಲ.
ಎಲ್ಲಿಂದ ಹೂ ತಂದಿದ್ದೀರಾ?
ಅಮ್ಮ, ಒಳಗಡೆ ಕಾಂಪ್ಲೆಕ್ಸ್ ಇಂದ ತಕೊಂಡ್ಬರ್ತೀವಿ.
ಓಕೆ, ನೀವು ಹೂವಿನ ವ್ಯಾಪಾರ ಮಾಡೋದಾ?
ನಾವು ಒಂದು 10-12 ವರ್ಷದಿಂದ ಮಾಡ್ತಿದ್ವಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ? 12 ವರ್ಷದಿಂದ.
12 ವರ್ಷದಿಂದ
ಎಷ್ಟ್ರ ಮಟ್ಟಿಗೆ ಈಗ 2 ದಿನದಿಂದ ಮಳೆ ಆಗಿರೋದ್ರಿಂದ ಎಷ್ಟು ಸಮಸ್ಯೆ ಆಗಿದೆ?
ನಮ್ಗೆ ತುಂಬಾ ತುಂಬಾ ಅಸ್ಲು ಕೂಡ ಆಗ್ತಿಲ್ಲ ನಮ್ಗೆ.
ತುಂಬಾ ದಿನ ಎಲ್ಲ ಅಸ್ಲೆಲ್ಲ ಮಾಡ್ತೀವಿ.
ನಮ್ ಲಾಸು ಸುಮಾರು ಒಂದು 10-12 ಸಾವಿರ ರೂಪಾಯಿ ಲಾಸ್ ಆಗಿದೆ ನಮ್ಗೆ. ಇವತ್ತಾಗುತ್ತೆ ನಾಳೆ ಆಗುತ್ತೆ, ಇವತ್ತಾಗುತ್ತೆ ನಾಳೆ ಆಗುತ್ತೆ ವ್ಯಾಪಾರ ಅನ್ಕೊಂಡೇ ಇದೀವಿ. ವ್ಯಾಪಾರನೇ ಇಲ್ಲ. ಇನ್ ರಜಾ ಹಾಕಿ ಮನೇಲಿ ಇರ್ಬೇಕಷ್ಟೇ.
ಮಳೆಗಳು ಬರ್ತಾ ಇದೆ,
ಈಗ ಇನ್ನು ಇದೇ ರೀತಿಯಾಗಿ 3 ದಿನಗಳ ಕಾಲ ಮಳೆ ಆದ್ರೆ ಮತ್ತೆ ಹೇಗೆ?
ಹೇಗೆ ಅಂದ್ರೆ ಬರ್ಲೇಬೇಕು, ಮಾಡ್ಲೇಬೇಕು.
ಬರ್ಲೇಬೇಕು, ಮಳೆ ಆದ್ರೂ ಬರ್ಲೇಬೇಕಲ್ಲ, ಏನ್ ಮಾಡೋದು, ಜೀವನ ಅದೇ ನಮ್ದು.
ನಮ್ ಜೀವನನೇ ಇದು. ಇದರಿಂದ ಇರೋ ಜೀವನ ಮಾಡಿದ್ರೇನೆ ನಮ್ಗ, ಇಲ್ಲಾಂದ್ರೆ ಇಲ್ಲ.
ಅಕ್ಕ, ಈಗ ಇಲ್ಲಿ ಒಂದಷ್ಟು ಜನ ಹೂಗಳನ್ನ ತಗೊಂಡು ಹಾಗೆ ಬಿಸಾಕ್ಬಿಟ್ಟು ಹೋಗಿದ್ದಾರೆ, ಹೇಗೆ ಅದೆಲ್ಲ?
ಹಾಳಾಗ್ ಹೋಗುತ್ತಲ್ಲ, ನಾಳೆ ತಗೊಂಡೋಗಿ ಇಕ್ಕಂಗು ಇಲ್ಲ, ಮಾರಂಗಿಲ್ಲ, ಬಿಸಾಕ್ಬಿಟ್ಟೆ ಹೋಗ್ಬೇಕು, ಏನ್ ಮಾಡಕ್ಕಾಗಲ್ಲ.
ಇದ್ರೆ ತಗೊಂಡೋಗಿ ಈ ಪಿಜ್ಜಲ್ಲಿ ಇಕ್ಬೋದು, ಇಲ್ಲಾಂದ್ರೆ ಹಾಳಾಗೋಗುತ್ತೆ ಅಷ್ಟೇ. ಏನ್ ಮಾಡೋಕ್ಕಾಗಲ್ಲ.
ಮಳೆಯಲ್ಲಿ ನೆಂದಿರೋದ್ರಿಂದ ಎಲ್ಲ ಹೋಗುತ್ತಮ್ಮ, ಎಲ್ಲ ಬಿಸಾಕ್ಬಿಟ್ಟು ಹೋಗ್ಬೇಕು.
ಈಗ ನೀವು ಬಂಡವಾಳ ಇಂತಿಷ್ಟು ಒಂದ್ 5,000 ರೂಪಾಯಿ ಹಾಕಿರ್ತೀರಾ, ಅದನ್ನು ತೆಗಿಯಕ್ಕಾಗಲ್ಲ, ಮತ್ತೆ ಹೊಟ್ಟೆಗೆಲ್ಲ ಹೇಗೆ ಏನ್ ಮಾಡ್ತೀರಾ?
ಸಾಲ ಮಾಡ್ಬೇಕು, ಕಟ್ಲೇಬೇಕು, ಏನ್ ಮಾಡೋದು?
ಏನಾದ್ರೂ ನಿಮ್ಗೆ ಸಹಾಯ ಹಸ್ತ ಕೇಳ್ತೀರಾ ಸರ್ಕಾರಕ್ಕೆ? ಏನಾದ್ರೂ ನಿಮ್ಗೆ ನೀಡ್ತಾರಾ?
ನಮ್ಗೆ
ನಾವು ಏನು ಕೇಳಕ್ ಹೋಗಲ್ಲ,
ಹೇಳಿದ್ರು ಕೊಡಲ್ಲ,
ಮಾಡಲ್ಲ, ಸಹಾಯ ಯಾರು ಮಾಡಲ್ಲ.
ಯಾರು ಮಾಡಲ್ಲ.
ಅವ್ರವ್ರದ್ ಮಾತ್ರ ಅವ್ರು ನೋಡ್ಕೊಂತಾರೆ, ಬಡವ್ರದ್ ಯಾರು ನೋಡಲ್ಲ. ಸಹಾಯ ಯಾರು ಮಾಡಲ್ಲ.
ನಾವು 15 ವರ್ಷದಿಂದ ವ್ಯಾಪಾರ ಮಾಡ್ತೀವಿ, ಯಾವ ಬಡವ್ರಿಗೂ ನಾವ್ ಹೆಲ್ಪ್ ಮಾಡ್ತಾ ಇಲ್ಲ.
ಈಗ ವ್ಯಾಪಾರದ ಒಂದ್ ಕಡೆ ಆಯ್ತು, ಈಗ ನಿಮ್ಮ ಏರಿಯಾಗಳಲ್ಲಿ ಸಹ ನೀರ್ ಬಂದ್ ನಿಂತಿರುತ್ತೆ, ಮನೆಗಳೆಲ್ಲ ಓಕೆನಾ ಎಲ್ಲಾನು?
ಯಾವುದು ಓಕೆ ಇಲ್ಲ. ನೀರು ಅಲ್ಲೇ ಇರುತ್ತೆ, ಸೊಳ್ಳೆ ಅಲ್ಲೇ ಇರುತ್ತೆ, ಎಲ್ಲ ಪ್ರತಿಯೊಂದು ಅಲ್ಲೇ ಇರುತ್ತೆ. ಸರ್ಕಾರದಿಂದ ನಮ್ಗೆ ಏನು ಅನುಕೂಲನೂ ಇಲ್ಲ. ಸರ್ಕಾರ ನಮ್ಗೆ ಅನುಕೂಲ ಮಾಡಿದ್ರೆ ನಾವ್ ಯಾಕೆ 4 ಗಂಟೆ ರಾತ್ರಿಗೆ 3 ಗಂಟೆ ರಾತ್ರಿಗೆ ಬಂದು ಈ ಮಳೆಯಲ್ಲಿ ಈ ತರ ನೆಂದು ಇಲ್ಲಿರ್ಬೇಕಾಗಿತ್ತು? ನಾವೇನು ನಮ್ಮ ಮಕ್ಕಳಿಗೋಸ್ಕರ ನಾವು ಬರಲೇಬೇಕು, ಮಾಡಲೇಬೇಕು. ಸರ್ಕಾರದಿಂದ ನಮ್ಗೆ ಯಾವ ಹೆಲ್ಪು ಇಲ್ಲ.
ಈಗ ದಿನಾಲು ಎಷ್ಟು ಇಷ್ಟೊತ್ತಿಗೆ ಎಷ್ಟು ವ್ಯಾಪಾರ ಮಾಡ್ತಾ ಇದ್ರಿ, ಇವತ್ ಯಾಕೆ ಎಷ್ಟ್ರ ಮಟ್ಟಿಗೆ ವ್ಯಾಪಾರ ಮಾಡಿದಿರಿ?
ದಿನ 1,000 ರೂಪಾಯಿ ವ್ಯಾಪಾರ ಮಾಡ್ತಾ ಇದ್ವಿ, ಇವತ್ತು 2-3 ಸಾವಿರ ಲಾಸ್ ಆಗಿದೆ.
ಸೊ ಮಳೆ ಬಂದ್ರೆ ಸಾರ್ವಜನಿಕರಿಗೆ ಸಮಸ್ಯೆಗಳು ಆಗ್ತಾ ಇರೋದನ್ನ ನಾವೆಲ್ಲ ನೋಡಿದ್ವಿ. ಅದ್ರ ಜೊತೆಗೆ ಆಟೋ ಡ್ರೈವರ್ಸ್ ಗಳಿಗೆ ಸಮಸ್ಯೆ ಆಗುತ್ತಾ ಅಥವಾ ಮಳೆ ಬಂದ್ರೆ ಮಾತ್ರ ಲಾಭ ಆಗುತ್ತಾ ಅನ್ನುವಂಥದ್ದನ್ನ ನಾನು ಇಲ್ಲಿರುವಂತಹ ಲೇಡಿ ಆಟೋ ಡ್ರೈವರ್ನ ಕೇಳ್ತೀನಿ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ಸೋನಿಯಾ ಅಂತ ಮ್ಯಾಮ್.
ಮ್ಯಾಮ್, ತಾವು ಎಷ್ಟು ವರ್ಷದಿಂದ ಆಟೋ ಓಡಿಸ್ತಿರೋದು?
ನಾನು 3 ವರ್ಷದಿಂದ ಓಡಿಸ್ತಾ ಇದ್ದೀನಿ.
ಬೆಂಗಳೂರಲ್ಲೇ ಓಡಿಸೋದಾ?
ಹೌದು ಮ್ಯಾಮ್, ಬ್ಯಾಂಗ್ಳೂರೇ.
ಹೇಗಿದೆ ಮುಂಚೆ 3 ವರ್ಷದ ಅಂದ್ರೆ 2 ವರ್ಷದ ಹಿಂದೆ ಮತ್ತೆ ಈಗ ಹೇಗಿದೆ ಆಟೋ ವ್ಯಾಪಾರ ಎಲ್ಲ?
ಇವಾಗ ಸ್ವಲ್ಪ ಡಲ್ ಆಗಿದೆ ಮೇಡಮ್. ರ್ಯಾಪಿಡೋ ಬಂದಿದೆ ಅಲ್ವಾ, ಸೊ ಬೈಕಿಂದ ಅಲ್ಲ ನಮಗೆ ಪ್ರಾಬ್ಲಮ್ ಆಗುತ್ತೆ.
ಓಕೆ,
ಸೊ ನಮಗೆ ಬಂದು ಬಿಸ್ನೆಸ್ ಇವಾಗ ಮಳೆಯಿಂದ ಕಮ್ಮಿ ಇದೆ.
ಮಳೆಯಿಂದ ಕಮ್ಮಿ.
ಹೌದು ಮೇಡಮ್, ತುಂಬ ಪ್ರಾಬ್ಲಮ್. ರೋಡ್ಗಳು ಸರಿ ಇಲ್ಲ, ಹೋಗೋಕ್ಕೆ ನಮಗೆ ಭಯ ಆಗ್ತದೆ.
ಓಕೆ, ಬಟ್ ಮ್ಯಾಮ್ ಆಕ್ಚುಲ್ ಆಗಿ ಮಳೆ ಬಂದ್ರೆ ಸಾಕು ಜನರು ಆಟೋ ಕಡೆಗೆ ಜಾಸ್ತಿ ಗಮನ ಹರಿಸೋದು, ಆಟೋದಲ್ಲೇ ಜಾಸ್ತಿ ಓಡಾಡೋದಲ್ವಾ?
ಓಡೋದು ಅದಾಗುತ್ತೆ, ರೋಡ್ಗಳು ಸರಿ ಇಲ್ಲ ಅಲ್ಲ, ನಮಗೆ ಭಯ ಆಗ್ತದೆ, ಆಕ್ಸಿಡೆಂಟ್ ಆಗುತ್ತೆ. ಸೊ ಏನಾದ್ರು ಆಗುತ್ತೆ ಅಂತ ನಮಗೆ ಭಯ ಆಗ್ತದೆ ಮ್ಯಾಮ್. ಬಿಸ್ನೆಸ್ ಇವಾಗ ಪರವಾಗಿಲ್ಲ, ಬಟ್ ಇವಾಗ ಮಳೆಯಿಂದ ಸ್ವಲ್ಪ ಪ್ರಾಬ್ಲಮ್ ಇದೆ ನಮಗೂ.
ಓಕೆ, ಈಗ ಬೆಂಗಳೂರಿನ ಎಲ್ಲಾ ಭಾಗಗಳಲ್ಲಿ ಓಡಾಡೋರು ಅಂತಂದ್ರೆ ತಾವುಗಳು ಆಟೋ ಡ್ರೈವರ್ಸ್ಗಳು. ಈಗ ಎಲ್ಲಾ ಕಡೆಗೂ ಸಮಸ್ಯೆಗಳನ್ನ ತಾವು ನೋಡಿದೀರಾ, ಹೇಗ್ ಅನಿಸ್ತಿದೆ ಬೆಂಗಳೂರಿನ ಸ್ಥಿತಿಗತಿಯನ್ನ ನೋಡಿದಾಗ?
ಟ್ರಾಫಿಕ್ ಜಾಸ್ತಿ ಮ್ಯಾಮ್, ತುಂಬಾ 1 ಅವರ್ ಆಗುತ್ತೆ ಒಂದು ಕಸ್ಟಮರ್ಗೆ ಎತ್ಕೊಂಡು ಹೋಗೋಕೆ. ನಮಗೆ ಬೇಜಾರಾಗುತ್ತೆ, ಒಂದ್ ಅವರ್ನಲ್ಲಿ ಏನ್ ಬರುತ್ತೆ ನಮಗೂ ದುಡಿಯೋಕೆ ತುಂಬಾ ಕಷ್ಟ ಆಗಿದೆ. ಮಳೆಯಿಂದ ತುಂಬಾ ಪ್ರಾಬ್ಲಮ್ ಆಗ್ತದೆ. ಇವಾಗ ನೋಡ್ರಿ, ಸುಮ್ಮನೆ ಕೂತ್ಕೊಂಡಿದೀವಿ ಇಲ್ಲಿ, ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದೀವಿ.
ಓಕೆ ಮೇಡಮ್, ಸೊ ಏನಾದ್ರೂ ತಾವು ಬೇಡಿಕೆ ಇಡ್ತೀರಾ? ಮಳೆಯಿಂದಾಗಿ ತಮಗೂ ಸಮಸ್ಯೆಗಳಾಗ್ತವೆ, ಆಟೋ ಓಡಿಸೋದಕ್ಕಾಗತ್ತೆ?
ರೋಡ್ ಚೆನ್ನಾಗಿರ್ಬೇಕು ಮ್ಯಾಮ್, ರೋಡ್ಗಳು ಚೆನ್ನಾಗಿರ್ಬೇಕಷ್ಟೇ. ಮಕ್ಳು ಬರ್ತಾರೆ, ದೊಡ್ಡವ್ರು ಬರ್ತಾರೆ, ನಮ್ಗೆ ಸ್ವಲ್ಪ ಭಯ ಆಗ್ತದೆ ಗಾಡಿ ಓಡ್ಸಕ್ಕೆ.
ಬೆಂಗಳೂರಿನ ಮಳೆಗೆ ಕೇವಲ ರಸ್ತೆಗಳು ಮಾತ್ರ ಅಲ್ಲ, ಅಂಡರ್ ಪಾಸ್ಗಳು ಸಹ ಈಗಾಗಲೇ ನೀರನ್ನ ತುಂಬಿಕೊಂಡಿರುವಂತದ್ದು ನಾವೆಲ್ಲ ನೋಡಿದೀವಿ. ಇದೀಗ ಪಾರ್ಕಿಂಗ್ ಪ್ಲೇಸ್ ಅಲ್ಲೂ ಸಹ ಗಾಡಿಗಳು ನೀರಲ್ಲಿ ಮುಳುಗುವಂತ ದುಸ್ಥಿತಿ ಬಂದಿರುವಂತದ್ದು. ಇದೀಗ ನಾನು KR market ನ ಪಾರ್ಕಿಂಗ್ ಪ್ಲೇಸ್ ಅಲ್ಲಿ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. KR market ನ ಇದು ಪಾರ್ಕಿಂಗ್ ಪ್ಲೇಸು ಸಂಪೂರ್ಣವಾಗಿ ನೀರಿನಲ್ಲಿ ವೆಹಿಕಲ್ಸ್ ಗಳು ನಿಂತಿರುವಂತದ್ದು. ಸುಮಾರು 100ಕ್ಕೂ ಹೆಚ್ಚು ವೆಹಿಕಲ್ಸ್ ಗಳು ಇಲ್ಲಿ ಕಂಡು ಬರ್ತಾ ಇರುವಂತಹದ್ದು. ಏನಿಲ್ಲ ಅಂತಂದ್ರೂ ಸಹ ಇಲ್ಲಿ 1000ಕ್ಕೂ ಹೆಚ್ಚು ವಾಹನಗಳು ಪಾರ್ಕಿಂಗ್ ಮಾಡುವ ವ್ಯವಸ್ಥೆ ಇಲ್ಲಿದೆ. ಆದ್ರೆ ಸದ್ಯಕ್ಕೆ ಇಲ್ಲಿ ಸಂಪೂರ್ಣವಾಗಿ ಜಲಾವೃತಗೊಂಡಿರೋದ್ರಿಂದಾಗಿ 100 ವಾಹನಗಳು ಇಲ್ಲಿ ಸಿಲುಕಿಕೊಂಡಿರುವಂತದ್ದು. ದ್ವಿಚಕ್ರ ವಾಹನ ಆಗಿರ್ಬೋದು, ವ್ಯಾಪಾರಸ್ಥರ ತಳ್ಳುಗಾಡಿ ಆಗಿರ್ಬೋದು, ಅದ್ರ ಜೊತೆಗೆ ಫೋರ್ ವೀಲರ್ ಸಹ ಈಗಾಗ್ಲೇ ಈ ನೀರಿನಲ್ಲಿ ಸಂಪೂರ್ಣವಾಗಿ ಸಿಲುಕಿಕೊಂಡಿರುವಂತಹದ್ದು. ಸೊ ಇಲ್ಲಿ ವ್ಯಾಪಾರಕ್ಕೆ ಬರುವಂತವ್ರ ಜೊತೆಗೆ ಗ್ರಾಹಕರು ಸಹ ವೆಹಿಕಲ್ಸ್ ಗಳನ್ನ ಪಾರ್ಕಿಂಗ್ ಮಾಡ್ತಾ ಇದ್ರು. ಆದ್ರೆ ನಿನ್ನೆ ರಾತ್ರಿ ಮತ್ತೆ ಮೊನ್ನೆ 2 ದಿನ ಸುರಿದಿರುವಂತಹ ಮಳೆಯಿಂದಾಗಿ ಸಂಪೂರ್ಣವಾಗಿ ಪಾರ್ಕಿಂಗ್ ಪ್ಲೇಸ್ ಜಲಾವೃತಗೊಂಡಿರುವಂತಹದ್ದು ನಾವು ಈ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಇನ್ನೊಂದು ಕಡೆಗೆ ಈ ನೀರನ್ನ ಹೊರತೆಗೆಯುವುದಕ್ಕೂ ಸಹ ಅಸಾಧ್ಯವಾಗಿರುವಂತಹದ್ದು. ಯಾಕಂತಂದ್ರೆ ಮೇಲ್ಭಾಗದಲ್ಲಿ ಇದು ನೀರನ್ನ ತೆಗೆಯೋದಕ್ಕೆ ಅಸಾಧ್ಯ ಆಗಿರೋ ಕಾರಣದಿಂದ ಈಗಾಗ್ಲೇ ಮೋಟರ್ ವ್ಯವಸ್ಥೆಯನ್ನು ಸಹ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತವ್ರು ಪ್ರಯತ್ನ ಮಾಡಿದ್ರು, ನೀರನ್ನ ಹೊರತೆಗೆಯೋದಕ್ಕೆ ಆಗಿಲ್ಲ ಅನ್ನುವಂತಹದ್ದು ಇಲ್ಲಿ ಇರುವಂತಹ ಸ್ಥಳೀಯರು ಈಗಾಗ್ಲೇ ಹೇಳಿರುವಂತಹದ್ದು. ಸೊ ಇದೇ ರೀತಿಯಾಗಿ ಇಲ್ಲಿ ಬಂದಿರುವಂತಹ ಗ್ರಾಹಕರಿಗೆ ಜೊತೆಗೆ ವ್ಯಾಪಾರಸ್ಥರಿಗೂ ಸಹ ಪಾರ್ಕಿಂಗ್ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದು ಇಲ್ಲಿರುವಂತಹ ಜನರ ಒಂದು ಧ್ವನಿ ಆಗಿರುವಂತಹದ್ದು. ಸೊ ಯಾವ ರೀತಿಯಾಗಿ ಇಲ್ಲಿರುವಂತಹ ವೆಹಿಕಲ್ಸ್ ನ ತೆಗಿಬೇಕು ಅನ್ನುವಂಥದ್ದು ಈಗಾಗ್ಲೇ ಒಂದು ಯಕ್ಷ ಪ್ರಶ್ನೆ ಆಗಿ ಕಾಡ್ತಾ ಇರುವಂತಹದ್ದು.
14,300 ವರ್ಷಗಳ ಹಿಂದೆ ಭೂಮಿಗೆ ಅಪ್ಪಳಿಸಿತ್ತು ಭೀಕರ ಸೌರಜ್ವಾಲೆ. ಮತ್ತೊಮ್ಮೆ ಧರೆಯತ್ತ ನುಗ್ಗಿ ಬರುತ್ತಿದೆ ಭಯಾನಕ ಸೌರ ಮಾರುತ. ಉಪಗ್ರಹ, ಫೋನ್, ಕರೆಂಟ್, ಸೂರ್ಯನ ಕೋಪಕ್ಕೆ ಎಲ್ಲವೂ ಉಡಿ. ಜಗತ್ತಿನ ಜೀವನಾಡಿಯಾದ ಸೂರ್ಯ ಜಗತ್ತಿಗೆ ಮುಳುವಾಗ್ತಾನ. ಸೌರ ಸುನಾಮಿ ವೀಕ್ಷಿಸಿ ರಾತ್ರಿ 9:27ಕ್ಕೆ. ಬೆಚ್ಚಿ ಬೀಳುವಂತಹ ವಿಡಿಯೋ ಬಿಡುಗಡೆ ಮಾಡಿದ ಬಲೂಚ್ ಲಿಬರೇಷನ್ ಆರ್ಮಿ. 450 ಪ್ರಯಾಣಿಕರಿದ್ದ ರೈಲು ಹೈಜಾಕ್ ಆಗಿದ್ದೇಗೆ? 35 ನಿಮಿಷದಲ್ಲಿ ನಡೆದಿದ್ದೇನು? ಆಪರೇಷನ್ ಡಾರಾ ಇ ಬೋಲಾನ್ ಹೇಗಿತ್ತು ಬಲೂಚ್ ಬಂಡುಕೋರರ ಪ್ಲಾನಿಂಗ್?
ಒಂದು ಹೈಜಾಕ್ ಕತೆ, the video evidence, ರಾತ್ರಿ 10:27ಕ್ಕೆ.
ಪ್ರಭಾತಂ ವೀಕ್ಷಿಸಿ ಬೆಳಿಗ್ಗೆ 6.
ಇಲ್ಲೊಬ್ರು ಅಕ್ಕ ಸಂಪೂರ್ಣವಾಗಿ ಹಣ್ಣನ್ನ ಎತ್ತಿಡುವಂತ ಕೆಲಸನ ಮಾಡ್ತಾ ಇದಾರೆ, ಸರಿಯಾಗಿ ಜೋಡಿಸುವಂತ ಕೆಲಸ ಮಾಡ್ತಾ ಇದಾರೆ. ಆದ್ರೆ ಯಾಕೆ ಅಂತಂದ್ರೆ ವ್ಯಾಪಾರ ಇಲ್ಲ, ಬೆಳಗ್ಗೆಯಿಂದಲೂ ಇದೇ ಕೆಲಸ ಅನ್ನುವಂಥದ್ದು. ಅಕ್ಕ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಮೇಡಮ್. ವಿಜಯ ಅಂತ.
ತಾವು ಎಷ್ಟು ವರ್ಷದಿಂದ ಹಣ್ಣಿನ ವ್ಯಾಪಾರ ಮಾಡ್ಕೊಂಡಿರೋದು?
ಒಂದು 5 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀವಿ.
5 ವರ್ಷದಿಂದ ವ್ಯಾಪಾರ ಮಾಡ್ತಾರೆ. 5 ವರ್ಷದಲ್ಲಿ ಯಾವತ್ತಾದ್ರೂ ನಿಮ್ಮ ವ್ಯಾಪಾರದಲ್ಲಿ ಕುಂಠಿತ ಕಂಡಿದ್ದೀರಾ?
ಮಾಮೂಲಿ ಇದೆಲ್ಲ ಮಳೆ ಬಂದರೆ ವ್ಯಾಪಾರ ಯಾವತ್ತೂ ಇರಲ್ಲ, ನಾರ್ಮಲ್ ಆಗಿ ವ್ಯಾಪಾರ ಆಗ್ತಾ ಇರತ್ತು. ಇವತ್ತು 2 ದಿವಸದಿಂದ ಮಳೆ ಬರ್ತಾನೆ ಇದೆ, 3 ಗಂಟೆಯಿಂದ ಮಳೆ ಬರ್ತಾನೆ ಇದೆ. ಇನ್ನು ಇವಾಗಲೇ ಸ್ವಲ್ಪ ಕಮ್ಮಿ ಆಗಿದೆ, ಪಬ್ಲಿಕ್ ಬರ್ತಾ ಇಲ್ಲ, ಸ್ವಲ್ಪ ವ್ಯಾಪಾರಕ್ಕೆ ತೊಂದರೆ ಆಗ್ತಾ ಇದೆ.
ಈಗ ಮುಂಚೆನೂ ತಾವೆಲ್ಲ ವ್ಯಾಪಾರ ಮಾಡ್ತಾ ಇದ್ರಿ. ಈಗ ಮಳೆ ಬಂದಾಗ 2 ದಿನದಿಂದ ಮಳೆ ಆಗ್ತಾ ಇದೆ, 2 ದಿನದಿಂದ ಮಳೆ ಆಗ್ತಾ ಇರೋದ್ರಿಂದ ಎಷ್ಟು ಮಟ್ಟಿಗೆ ನಿಮ್ಗೆ ಎಫೆಕ್ಟ್ ಆಗಿದೆ?
ನಾವು ಬಂಡವಾಳ ಹಾಕಿರೋದ್ರಿಂದ ಸ್ವಲ್ಪ ಕಮ್ಮಿನೇ ಹೋಗ್ತಾ ಇದೆ ವ್ಯಾಪಾರ.
ಒಂದು ಅಂದಾಜು ಮೇಲೆ ಹೇಳೋದಾದ್ರೆ ಎಷ್ಟು ಬಂಡವಾಳ ಹಾಕ್ತೀರಾ, ಎಷ್ಟು ತೆಗಿದಿದ್ದೀರಾ ಇವತ್ತು?
ನಾವು ಇವಾಗ 10,000 ಬಂಡವಾಳ ಹಾಕಿದ್ವಿ, 5,000 ತೆಗ್ದೀವಿ, ಇನ್ನೂ 5,000 ಭಾಳ ಬಂಡವಾಳ ಐತೆ ತೆಗಿಬೇಕು.
ಅಕಸ್ಮಾತ್ ಆಗಿ ಈಗ ಗ್ರಾಹಕರು ಬರ್ತಾ ಇಲ್ಲ ಅನ್ನುವಂಥದ್ದು ಇವತ್ತು ಮಳೆಯಿಂದಾಗಿ ಬರ್ದೇ ಹೋದ್ರೆ ಈ ಎಲ್ಲ ಹಣ್ಣುಗಳನ್ನ ಏನ್ ಮಾಡ್ತೀರಾ, ಹೇಗೆ?
ಬಾಳೆಹಣ್ಣು ಸ್ವಲ್ಪ ಇನ್ನೂ ಕಮ್ಮಿ ರೇಟ್ಗೆ ಹಾಕ್ಬಿಟ್ಟು ವ್ಯಾಪಾರ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ. ಕಮ್ಮಿ ರೇಟ್ ಹಾಕಬೇಕು, ಕಮ್ಮಿ ರೇಟು ಹಾಕಿದ್ರೆ ಸ್ವಲ್ಪ ಬೇಗ ಖಾಲಿ ಹಾಕ್ಬಿಟ್ಟು ಹೋಗ್ತೀವಿ. ದುಡ್ಡು ಸ್ವಲ್ಪ ಕಡಿಮೆ ಇದ್ದರೆ ತಗೊಂಡು ಹೋಗ್ತಾರೆ ಪಬ್ಲಿಕ್ಕು, ತಗೊಬಂದಿರೋ ಬೆಲೆಗಿಂದ ಲಾಸ್ ಆಗುತ್ತೆ. ಹೌದು,
ಈಗ ಜೀವನ ಎಷ್ಟು ಮಟ್ಟಿಗೆ ಈಗ ಮಳೆಯಿಂದ ಜೀವನ ಹೇಗಾಗ್ತಿದೆ?
ಜೀವನ ಸ್ವಲ್ಪ ತೊಂದರೆ ಆಗ್ತಾ ಇದೆ ಮೇಡಮ್, ಜೀವನ ತುಂಬ ತೊಂದರೆ ಆಗ್ತಾ ಇದೆ ಮಳೆ ಬಂದಾಗಿಂದ.
ಬೆಂಗಳೂರಿನಲ್ಲಿ 3 ದಿನಗಳಿಂದ ಏನು ಮಳೆ ಆಗ್ತಾ ಇದೆ, ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಉದ್ಭವ ಆಗ್ತಾ ಇರುವಂತದ್ದು. ಅದೇ ನಿಟ್ಟಿನಲ್ಲಿ ಬೆಂಗಳೂರಿನ ಕೆಲವು ಭಾಗಗಳಲ್ಲಿ ಈಗಾಗಲೇ ಮರಗಳು ಧರೆಗುಳಿದಿರೋದನ್ನ ನಾವು ನೋಡಿದೀವಿ. ಇದೀಗ ನಾನು ಪದ್ಮನಾಭ ನಗರದ 16th main road ಅಲ್ಲೂ ಸಹ ಈಗಾಗಲೇ ಏನು ಮರ ಧರೆಗುಳಿದನ್ನ ನೀವು ನೋಡ್ತಾ ಇದ್ದೀರಾ. ಸಂಪೂರ್ಣವಾಗಿ ದೊಡ್ಡ ಮರ ಬಿದ್ದಿರೋದ್ರಿಂದಾಗಿ 3 ಮನೆಗಳಿಗೂ ಸಹ ಈಗಾಗಲೇ ಹಾನಿಯಾಗಿರುವಂತದ್ದು, 3 ಕಾರುಗಳಿಗೂ ಸಹ ಹಾನಿಯಾಗಿರುವಂತದ್ದು, ಪಕ್ಕದಲ್ಲೇ ಇರುವಂತಹ ಏನು ಕರೆಂಟ್ ಕಂಬ ಇತ್ತು ಅದು ಸಹ ಬಿದ್ದಿರುವಂತದ್ದು. ಇದು ಸಂಪೂರ್ಣವಾಗಿ ಮನೆಯ ಮೇಲೆ ವಾಲಿರೋದ್ರಿಂದಾಗಿ ಮನೆಗೆ ಹಾನಿಯಾಗಿರುವಂತದ್ದು, ಮನೆಗೆ ಒಂದಷ್ಟು ಕಡೆಗಳಲ್ಲಿ ಹಾನಿಯಾಗಿರುವಂತದ್ದು. ಅದೃಷ್ಟವಶಾತ್ ಯಾರು ಮನೆಯಲ್ಲಿ ಇಲ್ಲದೆ ಇರುವ ಕಾರಣದಿಂದಾಗಿ ಏನು ಸಮಸ್ಯೆ ಆಗಿಲ್ಲ ಅನ್ನುವಂಥದ್ದು. ಸುಮಾರು ರಾತ್ರಿ 11 ಗಂಟೆಗೆ ನಡೆದಿರುವಂತಹ ಏನು ಸನ್ನಿವೇಶ ಇದು. ಸೊ ಇಲ್ಲಿ ಸಂಪೂರ್ಣವಾಗಿ ಜನರಿಗೆ ಅಂದ್ರೆ 3 ಕಡೆಗೂ ಸಂಪರ್ಕ ಕಲ್ಪಿಸುವುದರಿಂದಾಗಿ ಇದು 3 ಕಡೆಗೂ ರಸ್ತೆ ಬಂದ್ ಮಾಡಿರುವಂತಹದ್ದು. ಇದರ ಜೊತೆಗೆ ಏನು ನಿನ್ನೆ ರಾತ್ರಿ 11 ಗಂಟೆಗೆ ನಡೆದಿರೋದ್ರಿಂದಾಗಿ ಯಾರು ಅಧಿಕಾರಿಗಳು ಸಹ ಈಗಾಗ್ಲೇ ಬಂದಿಲ್ಲ ಅನ್ನುವಂಥದ್ದು. ಆದ್ರೆ ಇವತ್ತು ಮಧ್ಯಾಹ್ನದ 11 ಗಂಟೆ ಸಮಯಕ್ಕೆ ಅಧಿಕಾರಿಗಳು ಬಂದು ಇಲ್ಲಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿರುವಂತಹದ್ದು. ಅದ್ರ ಜೊತೆಗೆ ಏನು ತೆರವು ಕಾರ್ಯಾಚರಣೆಯನ್ನು ಸಹ ಈಗಾಗಲೇ ಮಾಡ್ತಾ ಇರುವಂತಹದ್ದು. ಸೊ ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ಏನು ಘಟನೆ ನಡೀತು, ಅದಾದ ಬಳಿಕ ಒಂದಷ್ಟು ಕರೆಂಟ್ ಸಹ ಬಂದ್ ಮಾಡಿರುವಂತದ್ದು. ಅದಾದ ಬಳಿಕ ಕ್ರಮವನ್ನ ಕೈಗೊಳ್ಳೋದಕ್ಕೆ ಮುಂದಾಗಿದ್ದಾರೆ. ರೋಡ್ ಸಹ ಈಗಾಗಲೇ ರಸ್ತೆಯನ್ನ ಸಹ ಬಂದ್ ಮಾಡಿರುವಂತದ್ದು. ಸೊ ಇದು ಇಲ್ಲಿರುವಂತಹ ಸಂಪೂರ್ಣ ದೃಶ್ಯಾವಳಿಗಳು ಆಗಿರುವಂತದ್ದು. ಸೊ ಯಾವುದೇ ಕಡೆಗಳಲ್ಲೂ ಸಹ ಇಂತಹದ್ದೇ ಘಟನೆಗಳು ನಡೆದ್ರೆ ಜನರು ಎಚ್ಚೆತ್ತುಕೊಳ್ಳಬೇಕಾಗಿರುವಂತಹದ್ದು.
ಇದು ನೈಟು ಕರೆಕ್ಟಾಗಿ ಹೇಳಬೇಕು ಅಂದರೆ 11, 11:15 ಹಂಗೆ ಆಗಿರೋದು. ಆ್ಯಕ್ಚುಲಿ ಮರಕ್ಕೆ ವಯಸ್ಸಾಗಿತ್ತಂತೆ, 40 ಇಯರ್ಸ್ ಅಬೋ. ಪ್ಲಸ್ ಮತ್ತು ಈ ಮನೆ ನೋಡ್ತಾ ಇದ್ದೀರಲ್ಲ, ಈ ಮನೆ ಹಿಂದೆನೂ ಆ್ಯಕ್ಚುಲಿ ಒಂದು ಮರ ಇತ್ತು, ಮೀಡಿಯಮ್ ಸೈಜು. ಅದು ಎಲ್ಲ ಕೆಳಗೆಲ್ಲ ಬಿದ್ದು ಬ್ರಾಂಚಸ್ ಎಲ್ಲ ಇದು ಮಾಡಿದ್ದಾರೆ. ಪ್ಲಸ್ ಯಾರಿಗಾದ್ರೂ ನಾವು ಏನಾದರೂ ಅಪ್ರೋಚ್ ಮಾಡಬೇಕು, ಕಂಪ್ಲೇಂಟ್ ಮಾಡಬೇಕು ಅಂದರೂ ಯಾರು ಪಾಸಿಟಿವ್ ಆಗಿ ತೊಗೊಳಲ್ಲ, ಅಥವಾ ಹೇಳ್ಬೇಕು ಅಂದರೆ ಕೇರ್ಲೆಸ್ ಮಾಡ್ತಾರೆ. ಪ್ಲಸ್ ಇವಾಗ ಒಂದು ಮರ ಏನಾದರೂ ಈ ಥರ ಬಿದ್ದು ಕಟ್ ಮಾಡಿಸಿ ಅಂದರೆ, ಫಾರ್ ಎಕ್ಸಾಂಪಲ್ ಅಲ್ಲಿ ಇನ್ನೊಂದು ದೊಡ್ಡ ಮರ ಇದೆ, ಕಾರ್ ಮುಂದೆ ನೋಡ್ಬೋದು, ಅದೂ ಯಾವಾಗಾದ್ರೂ ಬೀಳ್ಬೋದು, ಏನು ಹೇಳೋಕ್ಕಾಗಲ್ಲ, ಗ್ಯಾರಂಟಿ ಇಲ್ಲ. ಇವಾಗ ನಾವು ಅವ್ರಿಗೆ ಹೇಳಿದ್ರೆ ಕಟ್ ಮಾಡಿಸಿ ಅಂದರೆ ಅವ್ರು ಒಪ್ಕೊಳಲ್ಲ. ಅವ್ರು ಏನು ಹೇಳ್ತಾರೆ ಅಂದರೆ ಫಸ್ಟು ಬ್ರಾಂಚ್ ಎಲ್ಲ ಬೀಳಲಿ, ಆಮೇಲೆ ನಾವು ಕಟ್ ಮಾಡ್ತಾರೆ ಅಂತ ಈ ಥರ ನೆಗ್ಲೆಕ್ಟ್ ಮಾಡ್ತಾರೆ ಮ್ಯಾಮ್. ಸೊ ಅದೇ ಅಕ್ಕಪಕ್ಕ ಎಲ್ಲ ನಾವೇನೋ ಓಕೆ ಯೂತ್ಸ್ ಏನೋ ಇದು ಮಾಡ್ಕೋಬೋದು. ಈ ಏರಿಯಾ ಎಲ್ಲ ಜಾಸ್ತಿ ನೀವೇ ನೋಡ್ತಾ ಇದ್ದೀರಾ, ಎಲ್ಲ ಸೀನಿಯರ್ ಸಿಟಿಸನ್ಸ್ ಬೇರೆ.
ಓಕೆ ಸರ್, ಈಗ ಮರ ಬೀಳೋ ಟೈಮಲ್ಲಿ ನೀವು ಮನೇಲಿ ಇದ್ರ?
ಇಲ್ಲ ಮ್ಯಾಮ್, ಆಚೆ ಇದ್ವಿ ಮ್ಯಾಮ್ ನಾವೆಲ್ಲ. ಜಸ್ಟ್ ಈ ರೋಡ್ ಎಂಡಲ್ಲಿ ಪಾನಿಪುರಿ ಆಗ್ತಾ ಇದ್ದ 11 ಓ ಕ್ಲಾಕ್ಗೆ.
ಓಕೆ, ಮನೇಲಿ.
ತಿಂದಿದ ತಕ್ಷಣ ಏನೋ ಸೌಂಡ್ ಬಂತಲ್ವಾ ಅಂದ್ಬಿಟ್ಟು ಅಂತ ಎಲ್ರಿಗೂ ಆಶ್ಚರ್ಯ ಆಯಿತು. ಸೊ ನಾವೆಲ್ಲ ಗ್ಯಾದರ್ ಆದ್ವಿ, ನೋಡಿದ್ರೆ ಮರ ಎಲ್ಲ ಬಿದ್ದು ಇಲ್ಲಿ ಸ್ಟ್ರೀಟ್ ಲೈಟ್ ಫಸ್ಟ್ ಇವ್ರು ಕಾರ್ಗೆ ಬಿದ್ದು, ಬೆಳಗ್ಗೆ ಇಲ್ಲೊಂದು ಕಾರ್ ಇತ್ತು, ಅದನ್ನು ತೆಗೆದ್ಬಿಟ್ಟಿದ್ದಾರೆ.
ಓಕೆ ಓಕೆ, ಎಷ್ಟು ಕಾರಿಗೆ ಹಾಳಾಗಿದೆ?
ಮೂರು ಕಾರ್ ಮ್ಯಾಮ್.
3 ಕಾರ್.
ಹಾಂ, ಮೂರು ಮ್ಯಾಮ್.
ಮನೆಗಳಿಗೆ ಯಾವ್ಯಾವ ಮನೆಗಳು?
ಅದೊಂದು ಮನೆ ಡ್ಯಾಮೇಜ್ ಆಗಿದೆ, ನೀವೇ ನೋಡ್ಬೋದು, ಅಲ್ಲಿ ಗ್ರಿಲ್ಲು ಕಾಂಪೌಂಡ್ ಎಲ್ಲ ಇದಾಗಿದೆ. ಸೊ ಅದ್ರ ಪಕ್ಕದ ಇವಾಗ ನಮ್ಮ ಮನೆ ನೋಡ್ಬೇಕು, ಅವ್ರು ಕಟ್ ಮಾಡಿದಾಗ ಏನಾಗುತ್ತೆ ಅಂತ.
ಬೆಂಗಳೂರಿನಲ್ಲಿ ಈಗಾಗಲೇ ಸಮಸ್ಯೆಗಳು ಸಾಕಾಗುವಷ್ಟಾಗಿರುವಂತದ್ದು. ಇಲ್ಲಿ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡ್ಸ್ತೀನಿ. ಸರ್, ಈಗ ಏನು ಮರ ಬಿದ್ದಿರುವಂತದ್ದು, ಏನೆಲ್ಲ ಸಮಸ್ಯೆಗಳಾಯ್ತು
ಮೇಡಮ್, ಮರ ಬಿದ್ದಿದ್ದು ನೈಟಲ್ಲಿ ಆಯಿತು. ಅದೇ ಬೈ ಚಾನ್ಸ್ ಈವ್ನಿಂಗ್ 7 ಗಂಟೆ 8 ಗಂಟೆ ಟೈಮಲ್ಲಿ ಮನುಷ್ಯರು, ಹಿರಿಕರು, ನಾಗರಿಕರು ಓಡಾಡೋ ಟೈಮ್ನಲ್ಲಿ ಅವ್ರ ತಲೆ ಮೇಲೆ ಬಿದ್ದರೆ ಏನಾಗಬೇಕು? ಮನುಷ್ಯನ ಸಾವನ್ನ ಏನು ಮಾಡೋದು ಹೇಳಿ? ಈ ಥರ ಆಗಿದೆ.
ಸರ್? ಈಗ
ಅಟ್ಲೀಸ್ಟ್ ಕಾರು ಜಖಮ್ ಆಯಿತು, 3 ಕಾರು ಜಖಮ್ ಆಯಿತು, ಲೈಟ್ ಕಂಬ ಹಾಗೆ ಬೀಳ್ತು. ಮನುಷ್ಯನಿಗೆ ಸಾವು ಆದರೆ ಎಷ್ಟು ಅಟ್ಲೀಸ್ಟು ಒಬ್ಬರು ಇಬ್ಬರು ಆದರೆ ಬರೋಲ್ಲ, ಹತ್ತಾರು ಜನ ನಡ್ಕೊಂಡು ಹೋಗೋ ಟೈಮಲ್ಲಿ ಹಾಗಾದರೆ ಏನು ಮಾಡೋದು? ಇದು ಮರ ಬೇಕಾ ಬೇಡವಾ ಅನ್ನೋದು ಈಗ ಅವ್ರು ಹೇಳಂಗೆ ಆಗಲೇ ಕಾರ್ಪೊರೇಟರ್ ಆಂಜನಪ್ಪ ಅವ್ರು ಹೇಳಿದ್ರು, ಸೈಡಲ್ಲಿರೋ ಮರ ಎಲ್ಲ ಕಟ್ ಮಾಡಲೇಬೇಕು, ಬಿಲ್ಡಿಂಗ್ಗಳಿಗೆ ತೊಂದರೆ ಆಗುತ್ತೆ. ಅದರಿಂದ ದಯವಿಟ್ಟು ಒಳ್ಳೇದು ಮಾಡಿಕೊಡ್ಲೇಬೇಕು ಸರ್ಕಾರ, ಯಾವುದೇ ಸರ್ಕಾರ ಆಗಿರಲಿ, ಬಟ್ ಒಳ್ಳೇದು ಮಾಡಿಕೊಡ್ಬೇಕು.
ಈಗ ನಾವು ಕೇಳ್ಪಟ್ವಿ ಕರೆಂಟ್ ಶಾಕ್ ಬರ್ತಾ ಇತ್ತು ಅನ್ನುವಂಥದ್ದು ಸಂಜೆ ಟೈಮಲ್ಲಿ ಮಳೆ ಬಿದ್ದ ತಕ್ಷಣ, ಯಾಕಂತಂದ್ರೆ ಕೇಬಲ್ಗಳು ಸಹ ಇದ್ವು. ಸೊ ಅದೇನಾದ್ರು ಪ್ರಾಬ್ಲಮ್ಸ್ ಆಯ್ತಾ ಹೇಗೆ?
ಅದು ಪ್ರಾಬ್ಲಮ್ಸ್ ಆಗಿದ್ದು ನನಗೆ ಗೊತ್ತಿಲ್ಲ, ನಾನು ನೋಡಿ ಇದು ಮಾಡಿದೆ. ಅದು ಪ್ರಾಬ್ಲಮ್ಸ್ ಆಗಿರುತ್ತೆ ಆಲ್ಮೋಸ್ಟ್ ಬಿದ್ದಾಗ ಅಟ್ಲೀಸ್ಟ್ ಮನುಷ್ಯನಿಗೆ ತೊಂದರೆ ಆಗೇ ಆಗುತ್ತೆ ಇದು ಥರ.
ಈಗ ಎಷ್ಟು ಮನೆಗಳಿಗೆ ಹಾನಿಯಾಗಿದೆ, ಎಷ್ಟು ಕಾರ್ಗಳು ಜಖಮಾಗಿದೆ?
ಈಗ 3-4 ಮನೆ ಈಗ ಈ ಥರ ಆಗಿದೆ.
ನೀವೇ ನೋಡ್ತಾ ಇದ್ದೀರಿ.
ಸರ್, ಈಗ ಬೆಂಗಳೂರಿನಲ್ಲಿ ಇದು ಇಲ್ಲಿ ಮಾತ್ರ ಅಂತಲ್ಲ, ತುಂಬಾ ಕಡೆಗಳಲ್ಲಿ ಮಳೆ ಆಗ್ತಾ ಇದೆ, ಸಮಸ್ಯೆಗಳಾಗ್ತಾ ಇದಾವೆ, ನೀವು ನೋಡಿರ್ತೀರಾ. ಸೊ ಅದೆಲ್ಲವೂ ಈಗ ಎಫೆಕ್ಟ್ ಆಗ್ತಿದೆ. ಏನಾದ್ರೂ ಮುಂಚಿತವಾಗಿ ಅಧಿಕಾರಿಗಳು ಕ್ರಮ ಕೈಗೊಳ್ಬೇಕಿತ್ತು ಅಂತ ತಾವೇನಾದ್ರು ಹೇಳಿ?
ಅಧಿಕಾರಿಗಳು ಕ್ರಮ ತಗೊಳ್ಳೇಬೇಕು ಮೇಡಮ್. ಯಾಕಂದ್ರೆ ಒಳಚರಂಡಿಗಳು ಅಲ್ಲಲ್ಲೇ ಬ್ಲ್ಯಾಕ್ ಆಗಿದೆ. ಇಲ್ಲಿಂದ ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಸ್ಕೂಲು ರೋಡಲ್ಲಿ ಹೋಯ್ತಿದ್ದಾರೆ ರೈಟ್ ಸೈಡಲ್ಲಿ, ಅದು ಅಲ್ಲಿ ಮುಚ್ಕೊಂಡಿದೆ. ಈಗ ಈ ಪದ್ಮನಾಭನಗರ ಮೇನ್ ರೋಡಲ್ಲಿ ಚಿಕ್ಕಸಂದ್ರ ರೋಡಲ್ಲಿ ರೈಟ್ ಸೈಡಲ್ಲಿ ನೋಡಿ, ಒಂದು ಯಾವುದು ಲೆಫ್ಟಲ್ಲಿ ಒಂದು ಸ್ಕೂಲ್ ಇದೆಯಲ್ಲ, ಪ್ರಾರ್ಥನಾ ಸ್ಕೂಲ್ ಆದ್ಮೇಲೆ ಮುಂದೆ ಮೋರಿಗಳು ಮುಚ್ಕೊಂಡಿದೆ. ಇಮ್ಮಿಡಿಯೇಟ್ಲಿ ಕ್ರಮ ತಗೋಬೇಕು BBMP. ಅದೆಲ್ಲ JCB ಮಣ್ಣು ಹೂಳೆತ್ತೋದು ಪಟಪಟನೆ ಮಾಡಲೇಬೇಕು, ಬೇರೆ ದಾರಿ ಇಲ್ಲ.
ಮೇಡಮ್, ಈಗ ಬೆಂಗಳೂರಿನಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದಾವೆ, ನೀವು ನೋಡ್ತಾ ಇದ್ದೀರಾ. ಇದಕ್ಕೆ ಏನಾದ್ರೂ ಪರಿಹಾರ ತಗೋಬೇಕಿತ್ತು ಅಂತ ಹೇಳಿ?
ಹೌದು, ಪರಿಹಾರ ತಗೋಬೇಕಾಗಿತ್ತು. ಆ್ಯಕ್ಚುಲಿ ನೋಡಿ, ಮನೆ ಮೇಲೆ ಬಿದ್ದಿದೆ, ಪ್ರಾಬ್ಲಮ್ ಆಗಿದೆ. ಎಷ್ಟು ಪ್ರಾಬ್ಲಮ್ ಆಗಿದೆ ಅಂದರೆ ಯಾರು ಏನು ಹೇಳಿದ್ ತಕ್ಷಣ ಬರಬೇಕಾಗಿತ್ತು. ಎಷ್ಟು ದೊಡ್ಡ ಮರ ಬಿದ್ದಿದೆ, ಅದು ಹೆವಿ ಹ್ಯೂಜ್ ಮರ, ಅದು ಮನೆಯೆಲ್ಲ ಡ್ಯಾಮೇಜ್ ಆಗಿದೆ. ಒಬ್ರದ್ದು ಎರಡು ಕಾರ್ ಹಾಳಾಗಿದೆ, ಮೂರು ಕಾರು ಸಾರಿ, ಎರಡು ಕಾರ್ ಮೂರು ಕಾರ್ ಹಾಳಾಗಿದೆ. ಈ ರೋಡಲ್ಲಿ ಇನ್ನೊಂದು ಮರ ಇದೆ, ನಮ್ಮನೆ ಮುಂದೆನೇ ಇದೆ, ಅದು ತುಂಬ ಸಿವಿಯರ್ ಆಗಿದೆ. ಅದನ್ನ ಬಂದು ನೋಡ್ಬೇಕು ಅವರು, ಏನು ಮಾಡಿಲ್ಲ. ಅದು ತುಂಬ ಅದು ಬೀಳೋ ಪ್ರಾಬ್ಲಮ್ ಇದೇ ಥರ ಇದೆ, ಅದು ಸೇಮು ಬೀಳ್ಬೋದು, ಯಾವಾಗಾರ ಬೀಳ್ಬೋದು ಅದನ್ನು.
ಈಗ ಕೆಲವೊಂದಷ್ಟು ಏರಿಯಾಗಳಲ್ಲಿ ತಾವು ನೋಡ್ತಾ ಇದ್ದೀರಾ, ಸಂಪೂರ್ಣವಾಗಿ ಜಲಾವೃತಗೊಂಡಿದ್ದಾವೆ, ಊಟಕ್ಕೂ ಸಹ ಪರದಾಡ್ತಾ ಇದ್ದಾರೆ.
ಹೌದು
ಏನ್ ಹೇಳ್ತೀರಾ?
ಹೌದು, ಬಂದು ಅದನ್ನು ಪರಿಶೀಲನೆ ಮಾಡಬೇಕು ತಕ್ಷಣ. ಅವ್ರು ಮಾಡ್ತಾ ಇದ್ದವರು ನಮಗೂ ಗೊತ್ತಾಗುತ್ತೆ, ಅವರು ಮಾಡ್ತಾ ಇದಾರೆ, ಮಾಡ್ತಿಲ್ಲ ಅಂತಲ್ಲ, ಮಾಡ್ತಿದ್ದಾರೆ. ಆದ್ರೆ ತಕ್ಷಣ ನೋಡ್ಬೇಕಲ್ವಾ ಬೇರೆಯವ್ರದ್ದು ಪ್ರಾಬ್ಲಮ್ ಏನಾಗ್ತಿದೆ. ಮನೇಲಿ ಊಟ ತಿಂಡಿ ಏನೂ ಇರಲ್ಲ ಅವ್ರಿಗೆ. ನಮ್ದು ಇದೇ ಕತೆ ಆಗಿರೋದು, ನಮಗೂ ಕರೆಂಟ್ ಇಲ್ಲ ಬೆಳಗ್ಗೆಯಿಂದ, ನಮ್ಗೆ ಅದು ಪ್ರಾಬ್ಲಮ್ ಇಲ್ಲ, ಊಟ ತಿಂಡಿ ಅದು ಮೇಯ್ನ್ ಅಲ್ವಾ. ನೀರಿಲ್ಲ ಅಂದ್ರೆ ಊಟ ತಿಂಡಿ ಏನು ಮಾಡ್ಕೊಳಕ್ಕಾಗಲ್ಲ ಮನೇಲಿ, ಅದು ಪ್ರಾಬ್ಲಮ್. ಅದನ್ನು ಒಂದು ಚೆಕ್ ಮಾಡ್ಬೇಕು.
ಈಗ ಒಂದ್
ಅವ್ರಿಗೆ ನೀರೆಲ್ಲ ಇಲ್ಲ, ಅವ್ರು ನೀರ್ ತುಂಬಿಕೊಂಡಿದೆ, ಅವ್ರು ಏನ್ ಮಾಡ್ತಾರೆ ಹೇಳಿ, ಅವ್ರು ಯಾರ ಮನೆಗೆ ಹೋಗ್ತಾರೆ ಹೇಳಿ.
ಓಕೆ ಮೇಡಮ್, ಈಗ ಏನಂತಂದ್ರೆ ಸಾಕಷ್ಟು ಕಡೆಗಳಲ್ಲಿ ನೀರ್ ನಿಂತಿದಾವಲ್ಲ, ಅವರಿಗೆ ಊಟದ ಸಹ ವ್ಯವಸ್ಥೆ ಮಾಡಿಲ್ಲ. ಯಾವುದೇ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ಬೆಂಗಳೂರಲ್ಲಿ ಸರ್ಕಾರಗಳು ತಗೊಳ್ತಾ ಇಲ್ಲ ಅನ್ನುವಂತ ಕೂಗು ಕೇಳಿ ಬರ್ತದೆ. ಈಗ ಮರದ್ರದಾಗಿರ್ಬೋದು, ಎಲ್ಲಿ ಗುಂಡಿಗಳಿರ್ತವೆ ಅದೆಲ್ಲದ್ರದ್ದು ಮೇಡಮ್.
ಹೌದು, ಅದು ಆಕ್ಚುಲಿ ರೋಡಲ್ಲೇ ಎಷ್ಟು ಗುಂಡಿಗಳಿದೆ, ಅದನ್ನ ಯಾವುದು ಮಾಡಿಲ್ಲ.
ಸೊ ಏನ್ ಹೇಳ್ತೀರಾ
ಇಲ್ಲೇ ತುಂಬಾ ಇದೆ ರೋಡ್ಗಳಲ್ಲಿ, ಇಲ್ಲೂ ದೇವೇಗೌಡ ರೋಡಲ್ಲಿ ಪೂರ್ತಿ ಇದೆ, ಈ ಕಡೆ ಪೂರ್ತಿ ಇದೆ. ಆಮೇಲೆ ಅದು ನೀರ್ ತುಂಬಿಕೊಂಡಿರೋದು ಮೇನ್ ಪ್ರಾಬ್ಲಮ್. ನೀರ್ ಪಾಪ ಅವ್ರು ಒದ್ದಾಡ್ತಿದ್ದಾರೆ, ಊಟ ಯಾರು ಕೊಡ್ಲೇಬೇಕು, ಗೌರ್ಮೆಂಟ್ ಕಡೆಯಿಂದಾರ ಕೊಡ್ಬೇಕು ಊಟ ತಗೊಂಡೋಗೋರ್ಗೆ.
ಸರ್? ಈಗ ಈ ಮರ ಬಿದ್ದಿದೆ, ನಿಮ್ ಕಾರ್ ಹಾಳಾಗಿದೆ.
ಹೌದು, ಸುಮಾರು 10:54ಕ್ಕೆ ಮರ ಬಿತ್ತು. ರಾತ್ರಿ 10:54ಕ್ಕೆ ನಮಗೆ ಭಯ ಆಯಿತು. ಹೊರಗಡೆ ಬಂದು ನೋಡಿದರೆ ಮರ ಜೋರಾಗಿ ಬಿದ್ದುಬಿಟ್ಟಿದೆ. ಅದು ಕಾರ್ ಮೇಲೂ ಬಿದ್ದಿತ್ತು. ಕಾರ್ ಏನಾಗಿದೆ ಅಂತ ನಮಗೆ ಗೊತ್ತಾಗಲಿಲ್ಲ. ಒಳಗಡೆ ಮೇಲ್ಗಡೆ ಎಲ್ಲ ಬಿದ್ದಿತ್ತು. ನೋಡಿದರೆ ಗ್ಲಾಸು ಎಲ್ಲ ಫುಲ್ ಡ್ಯಾಮೇಜ್ ಆಗಿಬಿಟ್ಟಿದೆ ಮೇಡಮ್.
ಓಕೆ ಸರ್, ಇದು ಕೇವಲ ಇದು ಒಂದೇ ಕಡೆಗಂತಲ್ಲ, ತುಂಬಾ ಕಡೆಗಳಲ್ಲಿ ಇಂಥದ್ದೇ ಸಮಸ್ಯೆಗಳಾಗ್ತಾ ಇದ್ದಾವೆ.
ಹ್ಞೂ
ಸೊ ಏನಾದ್ರೂ ಮುನ್ನೆಚ್ಚರಿಕೆವಾಗಿ ಏನು ಅರಣ್ಯ ಇಲಾಖೆಯವರು ಏನಾದ್ರು ಮಾಡ್ಬೇಕಿತ್ತು?
ಹೌದು, ಸುಮಾರು ಬ್ರಾಂಚಸ್ಸು ಮಳೆ ಬಂದಾಗೆಲ್ಲ ಬೀಳ್ತಾ ಇರುತ್ತೆ. ಅದನ್ನು ಅವರು ಕಟ್ ಮಾಡಿದರೆ ಸೇಫಾಗಿ ಮರನೂ ಇರುತ್ತೆ, ಮತ್ತು ಯಾರಿಗೂ ತೊಂದರೆ ಆಗ್ದಂಗೆ ನೋಡ್ಕೋಬೋದು ಅವರು. ಅವರು ಏನು ಮಾಡ್ತಾ ಇದ್ದಾರೆ, ಯಾರು ಏನು ಎಷ್ಟು ಇನ್ಫಾರ್ಮೇಷನ್ ಕೊಟ್ರು, ಯಾರೇ ಕಂಪ್ಲೇಂಟ್ ಕೊಟ್ರು ಯಾರು ಏನೂ ಮಾಡ್ತಾಯಿಲ್ಲ.
ಎಷ್ಟು ಕಂಪ್ಲೇಂಟ್ ಕೊಟ್ಟರು ಯಾರೇನೂ ಮಾಡ್ತಾ ಇಲ್ಲ.
ಇಲ್ಲಿ ಬ್ರಾಂಚ್ ಬಿತ್ತು, ಆ ಬ್ರಾಂಚು ಎರಡು ಬ್ರಾಂಚ್ ಈ ಕಡೆ ಬಿದ್ದಾಗ ಅದು ಲೀನ್ ಆಗಿ ನಿಂತ್ಕೊಂಡಿತ್ತು. ಅದನ್ನಾದ್ರು ಅಬ್ಸರ್ವ್ ಮಾಡಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದು ಏನು ಆ್ಯಕ್ಷನ್ ತೊಗೊಳ್ಳಿಲ್ಲ, ಯಾರೂ ಬಂದು ನೋಡಿಲ್ಲ ಬಿಡಿ.
ಸರ್, ಇದು ಮರ ಬಿದ್ದಿರೋದು ಒಂದು ಕಡೆಗಾದ್ರೆ ಎಲ್ಲ ಸಂಪೂರ್ಣವಾಗಿ ಬೆಂಗಳೂರಿನ ಕೆಲವು ಭಾಗಗಳು ನೀರುಗಳ ತುಂಬಿ ಹೋಗಿದಾವೆ, ಜಲಾವೃತವಾಗಿದೆ, ಜನರು ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ತಾವೇನ್ ಹೇಳ್ತೀರಾ ಸರ್?
ಹೌದು, ನಿನ್ನೆ ನಾನು ಯಶವಂತಪುರ ಹೋಗ್ಬೇಕಾಯ್ತು. ಯಶವಂತಪುರಕ್ಕೆ ಹೋಗ್ಬೇಕಾದ್ರೆ ಅಂಡರ್ ಬ್ರಿಡ್ಜ್ ಎಲ್ಲ ಒಂದು 3-4 ಕಡೆ ಕ್ಲೋಸ್ ಆಗಿತ್ತು ಮೇಡಮ್. ಅದು ನೋಡಿದರೆ ನಮಗೆ ಇದು ಬೆಂಗಳೂರ, ನಮ್ಮ ಬೆಂಗಳೂರ ಈ ಥರ ಇದೆಯಾ? ಈ ಸುಮಾರು 2-3 ವರ್ಷದಿಂದನೂ ಇದಾಗ್ತಾ ಇದೆ. ಇದಕ್ಕೊಂದು ಸರ್ಕಾರ ಅದಕ್ಕೊಂದು ಪರಿಹಾರ, ಶಾಶ್ವತವಾದ ಪರಿಹಾರ ಬೇಕು.
ಶಾಶ್ವತವಾದ ಪರಿಹಾರ ಬೇಕು.
ಸರ್, ಈಗ ಏನು ತುಂಬಾ ಕಡೆಗಳಲ್ಲಿ ಬೆಂಗಳೂರಿನ ಸ್ಥಿತಿ ಅಧೋಗತಿಯಾಗಿದೆ. ಮನೆಯಲ್ಲಿ ನೀರು ನಿಲ್ತಾ ಇದಾವೆ, ರಸ್ತೆಗಳಲ್ಲಿ ನೀರು ನಿಲ್ತಾ ಇದೆ, ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಸೊ ಇದೆಲ್ಲದಕ್ಕೂ ಸರ್ಕಾರ ಏನು ಒಂದು ಪರಿಹಾರ ನೀಡಬೇಕಿತ್ತು.
ಸರ್ಕಾರ 10 ವರ್ಷ 15 ವರ್ಷದ್ದು ಗ್ರೇಟರ್ ಬ್ಯಾಂಗ್ಳೂರ್ ಅದು ಮಾಡೋ ಬದಲು ಇವಾಗಿರೋ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಬೇಕು. ರೋಡ್ಗಳಾಗಲಿ ಡ್ರೈನ್ಗಳಾಗಲಿ ಅದನ್ನು ಮೊದಲು ಸಾಲ್ವ್ ಮಾಡಬೇಕು. ಆಮೇಲೆ ಗ್ರೇಟರ್ ಬ್ಯಾಂಗ್ಳೂರು ಅದನ್ನು ಕನಕಪುರ ಸೇರಿಸ್ಕೊಳ್ಳೋದು, ರಾಮನಗರ ಆಮೇಲೆ ಮಾಡ್ಬೋದು. ಅದು ಫಸ್ಟು ಇಲ್ಲಿರೋ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಬೇಕು ಅಂತ ಕೇಳ್ಕೊತೀವಿ ಅವ್ರನ್ನ.
ಓಕೆ ಸರ್, ಈಗ ಬೆಂಗಳೂರಲ್ಲಿ ನೋಡ್ತಾ ಇದ್ದೀರಾ, ತುಂಬಾ ಕಡೆಗಳಲ್ಲಿ ಜನರು ಊಟಕ್ಕೂ ಸಹ ಪರದಾಡ್ತಾ ಇದ್ದಾರೆ, ಅಧಿಕಾರಿಗಳು ಬರ್ತಾ ಇಲ್ಲ ಅಂತಾನೂ ಸಹ ಹೇಳ್ತಿದ್ದಾರೆ.
ಹೌದು, ಅದಕ್ಕೆ ಎಷ್ಟು ಅಧಿಕಾರಿಗಳ ಮೇಲೆ ನಾವೇನು ಕಂಪ್ಲೇಂಟ್ ಮಾಡಿದ್ರು ರಾಜಕಾರಣಿಗಳೇ ಆ್ಯಕ್ಷನ್ ತಗೋಬೇಕು. ಅವ್ರು ಅವ್ರನ್ನ ಟೈಟ್ ಮಾಡಬೇಕು, ಆವಾಗಲೇ ಅವ್ರು ಇದು ಮಾಡೋದು. ಇಲ್ಲ ಅವರೇ ಬಿಟ್ಬಿಟ್ರೆ, ಲೂಸ್ ಬಿಟ್ಬಿಟ್ರೆ ಹೀಗೆ ಆಗೋದು. ಎಲ್ಲ ಆಗೋದ್ಮೇಲೆ ಬರ್ತಾರೆ. ನಾವು ಎಷ್ಟು ಕಂಪ್ಲೇಂಟ್ ಕೊಟ್ಟರು ಯಾವುದಕ್ಕೂ ಯಾರೂ ಕೇರ್ ಮಾಡಲ್ಲ. ಎಲ್ಲ ಬಿದ್ದ ಮೇಲೆ ಬರ್ತಾರೆ. ಆದಮೇಲೆ ಬಂದು ಇವಾಗೇನೋ ಕಾರುಗಳು 2-3 ಕಾರುಗಳು ಹೋಯ್ತು, ಮನುಷ್ಯರ ಮೇಲೆ ಬಿದ್ದಿದ್ರೆ ಒಂದು ಹೋದರೂ ಜೀವನೇ ಹೋದಂಗೆ. ಸೊ ಇದಕ್ಕೋಸ್ಕರ ನಾವು ಕೇಳ್ತಾ ಇರೋದು, ಇರೋ ಮರಗಳನ್ನ ಎಲ್ಲ ಒಂದೇ ಏಜೆ ಮರಗಳು ಏರಿಯಾಲಿರೋದು, ಅದನ್ನು ಯಾವುದು ಡೇಂಜರಸ್ಸು ಒಣಗಿರೋ ಮರಗಳನ್ನ, ಒಣಗಿರೋ ಕೊಂಬೆಗಳನ್ನ ಕಟ್ ಮಾಡಬೇಕು. ಮರಗಳನ್ನೇ ಕಟ್ ಮಾಡಿ ಅಂತ ನಾವೇನು ಕೇಳ್ಕೊತಾ ಇಲ್ಲ. ಯಾವುದು ಪ್ರಾಬ್ಲಮ್ ಇರೋ ಬ್ರಾಂಚಸ್ನ ಕಟ್ ಮಾಡಿ, ಆದರೆ ಡ್ಯಾಮೇಜು ಮಿನಿಮಮ್ ಆಗುತ್ತೆ. ಇವಾಗ ಮಳೆಗಾಲ ಶುರುವಾಗ್ತಾ ಇದೆ, ಮಾಡಬೇಕು ಅಂತ ಕೇಳ್ಕೊತೀವಿ.
ಬೆಂಗಳೂರಿನಲ್ಲಿ 3 ದಿನಗಳಿಂದ ಏನು ಮಳೆ ಬರ್ತಾ ಇದೆ, ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರು ಸಮಸ್ಯೆಯಲ್ಲಿಯೇ ತಮ್ಮ ಜೀವನವನ್ನ ಕಳೆಯುವಂತ ಪರಿಸ್ಥಿತಿ ಬಂದಿದೆ. ಒಂದು ಕಡೆ ಮರಗಳು ನೆಲಕುರುಳ್ತಾ ಇದ್ದಾವೆ, ಮತ್ತೊಂದು ಕಡೆ ಎಲ್ಲಾ ರಸ್ತೆಗಳು ಸಂಪೂರ್ಣ ಜಲಾವೃತಗೊಂಡಿರುವಂತಹದ್ದು. ಅದರ ಜೊತೆಗೆ ಮನೆಗಳಲ್ಲೂ ನೀರು ನಿಂತು ಊಟಕ್ಕೂ ಮತ್ತು ತಮ್ಮ ದಿನವನ್ನ ಕಳೆಯೋದಕ್ಕೂ ಸಹ ಈಗಾಗಲೇ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಪ್ರತಿ ಏರಿಯಾಗೂ ಕಾಲಿಟ್ಟು ಪ್ರತಿಯೊಬ್ಬ ಜನರನ್ನ ಮಾತಾಡಿಸ್ತಾ ಅವರ ಸಮಸ್ಯೆಗಳೇನು, ಅವರಿಗೆ ಏನೆಲ್ಲ ಪರಿಹಾರಗಳು ಸರ್ಕಾರದಿಂದ ದೊರೀತಾ ಇದೆ, BBMP ಏನ್ ನೀಡ್ತಾ ಇದೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಮ್ಮ ಅಶ್ವವೇಗ ಸುದ್ದಿವಾಹಿನಿ ನಿಮ್ಮ ಮುಂದೆ ಇಡ್ತಾ ಬಂದಿದೆ. ಅದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಮತ್ತೊಂದು ಏರಿಯಾಗೆ ಹೋಗ್ತೀನಿ, ಅವರ ಸಮಸ್ಯೆಗಳೇನಂತ ಕೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆ ಓಟದಲ್ಲಿ.